ವಿಶೇಷವಾಗಿ ಪಿತೃಪಕ್ಷದಲ್ಲಿ ಇದಕ್ಕೆ ಮುಂಚೆ ಸುಮಾರು 10-20 ವರ್ಷಗಳ ಹಿಂದೆ ಕೂಡು ಕುಟುಂಬ ಇರ್ತಾ ಇತ್ತು, ಎಲ್ಲರೂ ಒಂದಾಗಿ ಬಾಳ್ತಾ ಇದ್ರು. ದಾಯಾದಿಗಳು, ವಂಶದವರು, ಕುಲದವರು ಎಲ್ಲರೂ ಸೇರಿ ಒಂದೇ ಕಡೆ ಒಂದೇ ಮನೆಯಲ್ಲಿ ಪಿತೃಪಕ್ಷಗಳನ್ನು ಆಚರಣೆ ಮಾಡ್ತಾ ಇದ್ರು. ಎಲ್ಲ ಸೇರಿ ಒಂದೇ ಕಡೆ ಸಾಂಬ್ರಾಣಿಯನ್ನು ಹಾಕುವುದಾಗಲಿ, ತಿಲತರ್ಪಣವನ್ನು ಮಾಡುವುದಾಗಲಿ, ಪಿಂಡ ಪ್ರದಾನವನ್ನು ಮಾಡುವುದಾಗಲಿ, ಅವರವರ ಕುಲಾಚಾರ, ಅವರವರ ಪ್ರಾದೇಶಿಕ ಆಚಾರ, ಅವರವರ ವಂಶಾನುಸಾರದಂತೆ ಪಿತೃಕಾರ್ಯವನ್ನು ಮಾಡಿ ಮುಗಿಸ್ತಾ ಇದ್ರು. ಈಗ ಕಾಲ ಬದಲಾಗಿದೆ. ಒಬ್ಬರನ್ನ ನೋಡಿದ್ರೆ ಒಬ್ಬರಿಗೆ ಆಗೋದಿಲ್ಲ, ಅಹಂಕಾರ ತಾಂಡವವಾಡ್ತಾ ಇದೆ. ಅಣ್ಣ ತಮ್ಮಂದಿರನ್ನ ಕಂಡರೆ ಆಗೋದಿಲ್ಲ, ವಾರ್ಗಿತ್ತಿಯರನ್ನ ಕಂಡ್ರೆ ಆಗೋದಿಲ್ಲ. ಇನ್ನು ಬೇರೆ ಯಾವುದೋ ಕಾರಣ ಅಲ್ಲದೆ ಅಂದ್ರೆ ಕೆಲಸದ ಮೇಲೆ ಒಬ್ಬ ಬೇರೆ ದೇಶದಲ್ಲಿದ್ದಾನೆ, ಒಬ್ಬ ಬೇರೆ ರಾಜ್ಯದಲ್ಲಿದ್ದಾನೆ ಅಥವಾ ಬೇರೆ ಊರಿನಲ್ಲಿದ್ದಾನೆ. ಆ ಪಿತೃಕಾರ್ಯದ ದಿನ ಸಹ ಬರೋದಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಪರಿಸ್ಥಿತಿಗಳು ಈಗ ಬಂದಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಪಿತೃಕಾರ್ಯವನ್ನು ಮಾಡುವುದು ಹೇಗೆ? ಒಂದೇ ಪರಿಹಾರ. ಅಸಲು ಕುಟುಂಬದವರೆಲ್ಲ ಸೇರಿ, ಎಲ್ಲ ಅಣ್ಣ ತಮ್ಮಂದಿರು ಸೇರಿ, ಮಕ್ಕಳೆಲ್ಲ ಸೇರಿ ಮಾಡಿದ್ರೇನೆ ಅದು ಶ್ರೇಷ್ಠವಾದಂತಹ ಪಿತೃಕಾರ್ಯ. ಕಾರಣಾಂತರವಾಗಿ ಈಗಾಗಲೇ ನಾನು ಈಗ ಹೇಳಿದ್ನಲ್ಲ, ಆ ರೀತಿಯ ಕಾರಣಗಳಿದ್ದಿದ್ದೇ ಆದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರು ಪಿತೃಕಾರ್ಯವನ್ನ ಮಾಡಲೇಬೇಕು. ಅವರವರು ಇದ್ದ ಸ್ಥಳದಲ್ಲೇ ಮಾಡಬೇಕು. ಬೇರೆ ಬೇರೆ ಇದ್ರೆ ಬೇರೆ ಬೇರೆ ಜಾಗದಲ್ಲೇ ಮಾಡಬೇಕು. ನಮ್ಮ ಅಣ್ಣ ಮಾಡ್ತಾ ಇದ್ದಾನೆ, ನಾವು ಮಾಡೋ ಹಾಗಿಲ್ಲ ಅನ್ನೋ ಹಾಗಿಲ್ಲ. ನಿಮ್ಮ ಅಣ್ಣ ಮಾಡ್ತಾ ಇದ್ರೆ ನೀವು ಅಲ್ಲಿ ಹೋಗಿ ನೀವು ಅದನ್ನ ಅದರಲ್ಲಿ ಪಾಲ್ಗೊಂಡ್ರೆ ನೀವು ಮಾಡೋ ಹಾಗಿಲ್ಲ. ಆದ್ರೆ ಅವ್ರು ಮಾಡಿದಾಗ ನೀವು ಪಾಲ್ಗೊಳ್ಳದೆ ಇದ್ರೆ ನೀವು ಖಂಡಿತ ನಿಮ್ಮ ಮನೆಯಲ್ಲೂ ನೀವು ಮಾಡಲೇಬೇಕು. ಈ ರೀತಿ ಎಷ್ಟು ಜನ ಅಣ್ಣ ತಮ್ಮಂದಿರಿದ್ದೀರಾ ಎಲ್ಲರೂ ಒಟ್ಟಿಗೆ ಸೇರಿ ಆಚರಿಸಿ, ಅಥವಾ ಆಗ್ಲಿಲ್ಲ ಅಂದ್ರೆ ಅವ್ರವ್ರ ಮನೇಲಿ ಅವ್ರವ್ರು ಮಾಡಲೇಬೇಕು. ಮಧ್ಯದಲ್ಲಿ ನಾವು ಮಧ್ಯದವರು ನಾವು ಮಾಡೋ ಹಾಗಿಲ್ಲ, ಕೊನೆಯವ್ರು ಮಾತ್ರ ಮಾಡಬೇಕು ಅಥವಾ ಮೊದಲಿನವ್ರು ಮಾತ್ರ ಮಾಡಬೇಕು ಅನ್ನೋ ಶಾಸ್ತ್ರ ಎಲ್ಲೂ ಇಲ್ಲ. ಇದು ಮೂಢನಂಬಿಕೆ ಹಾಗೂ ಅಪನಂಬಿಕೆ ಹಾಗೂ ಅಪಪ್ರಚಾರ. ಇದು ಮೊದಲನೆಯವ್ರಿಗೆ ಎಷ್ಟು ಹಕ್ಕಿದೆಯೋ ಮಧ್ಯದವ್ರಿಗೆ ಅಷ್ಟೇ ಹಕ್ಕಿದೆ, ಕೊನೆಯವ್ರಿಗೆ ಎಷ್ಟು ಹಕ್ಕಿದೆಯೋ ಮಧ್ಯದವ್ರಿಗೆ ಅಷ್ಟೇ ಹಕ್ಕಿದೆ. ಅಷ್ಟೇ ಅಲ್ಲ, ಮೊದಲನೆಯವರ ಕರ್ತವ್ಯ ಕೊನೆಯವರ ಕರ್ತವ್ಯ ಅಷ್ಟೇ ಅಲ್ಲ, ಮಧ್ಯದಲ್ಲಿ ಎಷ್ಟು ಜನ ಇದ್ರೋ ಅವ್ರದ್ದು ಸಹ ಪಿತೃಕಾರ್ಯ ಮಾಡುವ ಕರ್ತವ್ಯ ಧರ್ಮ. ಆದ್ದರಿಂದ ಮೊದಲನೆಯವರ, ಕೊನೆಯವರ, ಮಧ್ಯದವರ ಅನ್ನೋದು ಪ್ರಶ್ನೆಯೇ ಅಲ್ಲ. ಎಲ್ಲರೂ ಸೇರಿ ಒಟ್ಟಿಗೆ ಆಚರಿಸಿ, ಅಥವಾ ಆಗಲಿಲ್ಲ ಅಂದ್ರೆ ಅವ್ರವ್ರ ಮನೆಯಲ್ಲಿ ಅವರವರು ಖಂಡಿತ 15 ದಿನದಲ್ಲಿ ಒಂದಿನ ಮಾಡಲೇಬೇಕು, ಮಾಡಿ ಮುಗಿಸ್ಲೇಬೇಕು. ಇಲ್ಲ ಅಂದ್ರೆ ಪಿತೃದೋಷ ಕಟ್ಟಿಟ್ಟ ಬುತ್ತಿ.